ಜನತಾ ಕಾಲೋನಿಯ ಮನೆಗಳ ಮುಂದೆ ಗಿಡದ ಪೊದೆಗಳಲ್ಲಿ ಅನುಮಾನಾಸ್ಪದವಾಗಿ ತಿರುಗಾಡುತ್ತಿದ್ದ ವ್ಯಕ್ತಿಯನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಇಲ್ಲಿನ ಮಹಿಳೆಯರು. ಚಳ್ಳಕೆರೆ ನಗರದ ಜನತಾ ಕಾಲೋನಿಯಲ್ಲಿ ಸುಮಾರು ನಾಲ್ಕೈದು ಮನೆಗಳ ಮುಂದೆ ಒಣಗಲು ಹಾಕಿದ್ದ ಮಹಿಳೆಯರ ಒಳ ಉಡುಪುಗಳು ಕಳ್ಳರು ಕದಿಯುತ್ತಿದ್ದರು. ಇದರಿಂದ ಇಲ್ಲಿನ ಮಹಿಳೆಯರು ಸಹ ಬೆಚ್ಚಿ ಬಿದ್ದಿದ್ದರು. ಇಂದು ಮನೆಗಳ ಮುಂದೆ ಖಾಲಿ ನಿವೇಶನದಲ್ಲಿ ಬೆಳೆದ ಗಿಡಗಳಲ್ಲಿ, ಪೊದೆಗಳಲ್ಲಿ ಒಬ್ಬ ವ್ಯಕ್ತಿ ಅನುಮಾನಾಸ್ಪದವಾಗಿ ಇದ್ದನ್ನು ನೋಡಿದಂತಹ ಮಹಿಳೆಯರು ಆ ವ್ಯಕ್ತಿಯನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಘಟನಾ ಸ್ಥಳಕ್ಕೆ ಆಗಮಿಸಿದಂತಹ ಚಳ್ಳಕೆರೆಯ ಪೊಲೀಸರು ಮನೆಯ ಮುಂದೆ ಇರುವಂತಹ ಸಿಸಿ ಕ್ಯಾಮರಾವನ್ನು ಪರಿಶೀಲನೆ ಮಾಡಲಾಗಿದ್ದು, ಅನುಮಾನಾಸ್ಪದವಾಗಿ ಓಡಿದ್ದ ವ್ಯಕ್ತಿ ಮನೆ ಮುಂದೆ ಸಂಚರಿಸಿ ಲಕ್ಷ್ಮಕ್ಕ ಎನ್ನುವರ ಮನೆಯ ಬಾತ್ರೂಮಿಗೆ ನುಗ್ಗಿ ಬಾಗಿಲು ಹಾಕಿರುವಂತಹ ದೃಶ್ಯ ಸಿಸಿ ಕ್ಯಾಮರಾದಲ್ಲಿ ಸೆರೆಯಾಗಿದೆ. ಸಿಸಿ ಕ್ಯಾಮರಾದ ದೃಶ್ಯಗಳನ್ನು ಆಧರಿಸಿ ಮಹಿಳೆಯರು ವ್ಯಕ್ತಿಯ ಮೇಲೆ ಪ್ರಕರಣವನ್ನು ದಾಖಲಿಸಿದ್ದಾರೆ. ಆದರೆ ಆ ವ್ಯಕ್ತಿ ಈಗಾಗಲೇ ಮಾನಸಿಕ ಅಸ್ವಸ್ಥನೆಂದು ತಿಳಿದು ಬಂದಿದ್ದು, ಕುಟುಂಬಸ್ಥರು ವ್ಯಕ್ತಿಯ ಹಲವು ಆಸ್ಪತ್ರೆಗೆ ತೋರಿಸಿರುವಂತಹ ಚೀಟಿಗಳನ್ನು ತೋರಿಸಿ ವ್ಯಕ್ತಿಯನ್ನ ಮತ್ತೊಮ್ಮೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರುವಂತಹ ಘಟನೆ ನಡೆದಿದೆ.
ಏನಂತ ತಾಂಡಿದ್ನೇನಮ್ಮ? ಏನೋ ತಗಂತ ಇದ್ನ? ಏನ್ ಹುಡುಕ್ತಿದ್ದೆ ಮತ್ತೆ ನೀನು? ಏನ್ ಸಿಗ್ತದಲ್ಲ ಇಷ್ಟೊತ್ತಿಗೆ ನಿನ್ಗೆ? ಅಲ್ಲೋ, ಗುಜ್ರಿ ಆಯಾರಾದ್ರೆ ಆ ಸಿಗ್ತದ ಸೊಪ್ಪಿಗೆ ಏನೋ ಪ್ಲಾಸ್ಟಿಕ್ ಏನೋ ಸಿಗ್ತದ ಅಂತ ಹುಡುಕ್ತದೆ. ನಿನಗೇನಾಗೈತೆ? ಏನಾಗ್ಬೇಕು ನೀನು? ನಿನ್ನ ಹೆಸ್ರೇನು? ಮೊನ್ನೆ ಅವ್ನ್ ಯಾರೋ ರೌಡಿ ಅಲ್ಲಿ ಯಾವ್ದೋ ಒಂದು ರೌಡಿ ಶೀಟರ್ ಯಾವ್ದೋ MOB address ಇರ್ಲಿಲ್ಲ ನೀನು.
ಇಲ್ಲ, ಚಾಟರಕ್ಕೆ ಬಂದಿದ್ದೆ ಲೋಪ ಕೊಡ ಮಗನೇ.
ನಿಮ್ಮ ಅಂತೆಗೆ ಇರ್ಬೇಕಲ್ಲ ನಾ?
ಇರ್ಬೇಕಂತ ಹೇಳಿದ್ರು ಕೇಳಲ್ಲ ಸರ್.
ಟೀ.
ಇಲ್ಲ, MLA.